ನೋಡಪ್ಪ ನೋಡು, ನಿನ್ ಹೆಂಡತಿ ಕತಂತ್ರ ನೋಡು. ನಾನು ಬಾಯಿಲೆ ಹೇಳಿದ್ರ ನೀವು ತಿಳ್ಕೊಲಿಲ್ಲ, ನನ್ನ ಮಾತು ಒಟ್ಟರು ನಂಬಲೇ ಇಲ್ಲ. ಅವ್ರು ಕತಂತ್ರ ಇರೋದಾರ ಅಂತ ಹೇಳಿದ್ರ ನನ್ನ ಮಾತು ಒಬ್ರ ನಂಬಿದ್ರೆ ಈಗ ಅದಕ್ಕ ವಿಡಿಯೋ ಮಾಡಿ ತೋರ್ಸಕತ್ತೀನಿ ನೋಡಪ್ಪ. ಮಾವರ ಸುಮ್ಮನೆ ಇವ್ರು ಏನೋ ಒಂದು ಮಾಡ್ಸಿದಾರ್ರಿ. ಆಹಾ, ಇಷ್ಟು ದಿನ ನಾಟಕ ಆಡ್ತಿದ್ರಿ, ಈಗ ಆಡ್ರಿ ನೋಡೋಣ. ಹಾ, ಈಗ ಬರೋಬ್ಬರಿ ಸಿಕ್ಕಿರ್ ನೋಡು ಅಕ್ಕ ತಂಗಿ ನನ್ನ ಕೈಯಾಗ ಹಿಡ್ತಕ್ಕ. ಈ ಸದ್ಯಕ್ಕ ಬರ್ತಾಳ, ಎಲ್ಲಿ ಹೋಗಿದ್ದೆ ಅಂತ ಕೇಳಿ ನೀನು. ಆಕೆ ಏನ್ ಹೇಳ್ತಾಳ ನೋಡಕಂತ ನೀನು. ಆಕೆ ಒಂದೀಟ್ರ ಕರಿ ಬಿಡ್ದ ಬಾಯ್ ಬಿಡ್ತಾಳ ನೋಡ್ಬೇಕಂದ್ರ. ಏಯ್ ನೀ ಹೋಗ್ಲಾ?
ಹ್ಞೂ ರೀ, ಅದ ನನಗೆ ರಾತ್ರಿಗೆ ಕೊಡ್ತೀನಿ ಅಂದಿದ್ರಲ್ಲ.
ಹ್ಞೂ ಕೊಡ್ತೀನಿ ಹೋಗು.
ಬರ್ಲಿ ಬರ್ಲಿ ಅತ್ತಿ, ಐತಿ ಐತಿದ.
ಈಕಿ ಬಂದಾಗ ನನಗೆ ಡೌಟ್ ಬಂದಿತ್ತು, ಹಾ ಇಂಥದ್ದು ಏನೋ ಒಂದು ಕಿತಿ ಬಿಟ್ಕೊಂಡ್ ಬಂದಾಳ ಅಂತೇಳಿ. ತಿರುಪತಿ ಬಂದ್ಲ. ಹಾ, ಜೋರಾಗ ಬಾಯ್ ಮಾಡಿ ಕೇಳಬೇಡ, ಹಗರ್ಕ ಕೇಳ. ಅಯ್ಯೋ ಅಕ್ಕಗೆ ಇಲ್ಲಿ ನಡೆದಿರೋ ವಿಷಯ ಏನೂ ಗೊತ್ತಿಲ್ಲ, ಹೆಂಗೆ ಹೇಳವ ನಾನು? ಏನಾರ ಒಂದು ಐಡಿಯಾ ಮಾಡ್ಬೇಕಲ್ಲ. ಅಯ್ಯವ್ವ ತಲೆ ತಿರುಗುತ್ತಿದ್ ನಂಗೆ. ಏನೂ ಆಗಂಗಿಲ್ಲ, ಹೊಟ್ಲಿಗಿದ್ದಾಗಿದೆ ಎಲ್ಲ ಹೆಣ್ಮಕ್ಳಿಗೆ ಆಗುದ, ಹಂಗ ನಿನಗಾಗೈತಿ. ಹೋಗ, ಹಾ ಹೋಗಿ ರೂಮ್ನಾಗ ರೆಸ್ಟ್ ತಗೋ ಹೋಗು. ಲೇ ನೋಟಂಕ್ಯಾರ, ಹಾ ಹಾ ನನಗ ಆಟ ಆಡ್ತಿದ್ರಲ್ಲ, ನನಗ ನಾಟಕ ಮಾಡಿ ಹುಚ್ಚಾಸ್ಪತ್ರೆ ಸೇರಿಸಿದ್ರಿ. ಈಗ ನೋಡು ಅಕ್ಕ ತಂಗಿನ ಹೆಂಗೆ ಮಾಡಿಸ್ತೀನಿ.
ಎಲ್ಲಿ ಹೋಗಿದ್ದಿ ಇಷ್ಟೊತ್ತನ?
ಅದು ನಿಮ್ಮ ಮುಂಜಾನೆ ಹೇಳಿದ್ನಲ್ಲ, ಹಿಂಗ ರಾಧನ ಹತ್ರ ಹಿಂಗ ತವ್ರ ಮನೆಯಿಂದ ಇದನ್ನ ಕೊಡ್ಬೇಕಿತ್ತು ಅಂತೇಳಿ, ಅದಕ್ಕೆ ರಾಧರ ಮನೆಗೆ ಹೋಗಿದ್ದೆ.
ಆರ್ತಿನ ಕೇಳಿದ್ರ ಗುಡಿಗೆ ಹೋಗ್ಯಾಳ ಅಂತಂದ್ಲ.
ಹಾಂ ಅದು ರಾಧರ ಮನೆಗೆ ಹೋಗಿ ಹಂಗ ಗುಡಿಗೆ ಹೋಗಿ ಬಂದೆ. ಹೌದನಾ? ಹಂಗ ದಾರ್ಯಾ ಬರೋ ಮುಂದಾಗ ಯಾರ್ಯಾರ ಹೆಣ್ಮಕ್ಳು ಮಾತಾಡ್ಸಕತ್ತಿದ್ದೆ ಅಂತ? ಹಾಂ, ಏನು ಮಾಡಕತ್ತಿದ್ದೆ ಅಲ್ಲಿ? ಯಾಕ್ರಿ ದೊಡ್ಡಮ್ಮ, ನಾ ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅಂತೇಳಿ ನನ್ನ ಹಿಂದೆ ಚೂ ಬಿಟ್ಟಿರೇನ ಒಬ್ರನ್ನ?
ಹಂಗ ತಿಳ್ಕೊ, ನಾನೇ ಹೇಳಿದ್ದೆ ನಮ್ಮ ಅತ್ತಿಗೆ ಅವ್ರ ಮ್ಯಾಗ ನೆದರಿಡ ಅಂತೇಳಿ. ಆ ಹೆಣ್ಮಕ್ಳು ಕೂಡ ನಿಂದೇನ್ ಮಾತು?
ಗುಡಿಯಿಂದ ಹೆಂಗಾದ್ರೂ ಬರಾಕತ್ತಿದ್ನ್ಯಾ, ಅಲ್ಲೆಲ್ಲರೂ ಹೆಣ್ಮಕ್ಳು ಭಾಳ ಜನ ಇದ್ರ, ಅದಕ್ಕೆ ನಮ್ಮ ಯಜಮಾನ್ರಿಗೆ ಓಟ್ ಹಾಕ್ರಿ ಅಂಥೇಳಿ ನಾನು ಹೇಳಾಕತ್ತಿದ್ನಿ ಅಷ್ಟೆ. ಹೌದನ? ಗುಡಿ ಹೋಗಿ ಅಂದೆಲ್ಲ, ಹಾಂ ಏನು ಕಾಯಿ ಪಾಯಿ ಏನು ಓಡಿಸ್ಲಿಲ್ಲನ? ಹಂಗಾದ್ರೆ ಎಣ್ಣೆ ಬತ್ತಿನೂ ತೊಗೊಂಡೋಗಿಲ್ಲ ನೀನು? ಅಯ್ಯೋ ದೊಡ್ಡಮ್ಮ, ಎಣ್ಣೆ ಬತ್ತಿ ತೊಗೊಂಡು ಹೋಗಿದ್ದೀನಿ ರೀ, ಅದನ್ನ ಅಲ್ಲೇ ಇಟ್ಟು ಬಂದೀನಿ ನೋಡ್ರಿ. ಯಾಕ್ರಿ ನಾನು ಯಾಕೆ ಹೊಡೆದ್ರಿ? ನಾ ಏನು ತಪ್ಪು ಮಾಡಿದ್ನಿ ಅಂತ?
ಏನ ತಿಳಿಗಿಲಿ ಕೆಟ್ಟತೇನ? ನೀನ್ ಎದಕ್ ಬಿಡ್ತಿ?
ಯಾಕ ನನ್ನ ಮ್ಯಾಗ ಗಂಡ ಅಂತೇಳಿ ಅಧಿಕಾರ ಚಲಾಯಿಸಕ್ ಬಂದಿರೇನು? ಏನ್ ತಪ್ಪು ಮಾಡೀನ್ರಿ ನಾನು?
ಏನ್ ತಪ್ಪು ಮಾಡೀನಿ ಅಂದ್ರ ಇನ್ನೊಂದ್ ಎರಡು ಒದಕಿ ಬೀಳ್ತಾವ ನಿನಗ.
ಹೋರಿ ಬಿಡಿಸ್ಕೋ ಹೋರಿ, ಮತ್ತ ನಿಮ್ಮ ಅನ್ನ ಕಂಕ್ರಿ ಏನು ಜ್ಞಾನನೇ ಇಲ್ಲ, ಹೆಂಡತಿನ ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಹೋಗ್ರಿ, ಎಲ್ಲಾರು ಇದ್ರಿಗೆ ಹೆಂಗೆ ಹೊಡೆಯಕತ್ತಾರ ನೋಡಿ, ಹೋರಿ ಒಂದಿಟ ಬಿಡಿಸ್ಕೋ ಹೋರಿ.
ಏ ಬಾರೋ ಮರ ಐತ ನೀನು ಅಲ್ಲೇನಾ ಸುಮ್ ಸುಮ್ನೆ ಎದಕ್ ಹೊಡಿತಿ? ಆ ಏ ಆದ್ರೂ ನಿಂದ ಅತಿ ಆತಪ್ಪ. ಲೇ ಈಕಿ ಏನು ಮಾಡ್ಯಾಳ ಗೊತ್ತನ? ಗೊತ್ತಾತಂದ್ರ ನಿನ್ನ ರಕ್ತಾನ ಕುದಿತೈತಿ.
ಅಂತಾದ ಏನ್ರಿ ಮಾಡಿದೀನಿ ನಾನು?
ಹೇಳಾರ್ದ ಕೇಳಾರ್ದ ಮನಿ ಬಿಟ್ಟು ಹೊರಗೆ ಹೋಗ್ಯಾರ, ಅದಕ್ಕೆ ಸಿಟ್ಟು ಬಂದತಿ ಬಡ್ದಿ ಇಟ್ಟಕ ನಂಗೆ ಗೊತ್ತೈತಿ. ಅಲ್ಲೇನ 8 ದಿನ ಅಂತ ಕಟ್ಟಿ ಹಾಕಿಯಪ್ಪ, ಹಂಗೆಲ್ಲ ಮಾಡ್ಬಾರ್ದೇನ. ಅದಕ್ಕಲ್ಲಿ ಈಕಿ ಏನು ಮಾಡ್ಯಾಳ ಗೊತ್ತನ?
ಊರಾಗೆಲ್ಲ ಹೆಣ್ಮಕ್ಳಿಗೆ ನನ್ನ ಗಂಡಗ ಓಟ್ ಹಾಕ್ಬೇಡ್ರಿ, ಆ ಗಂಗಾ ಓಟ್ ಹಾಕ್ರಿ ಅಂತೇಳಿ ಹೇಳ್ಕೊಂಬಂದಾಳ ನೋಡಿಕಿ. ಏ ಹೋಗಬರ್ರಿ, ಏನ ಅಲ್ಲ ವೈನಿ ಹಂಗೆಲ್ಲ ಮಾಡಂಗಿಲ್ಲ, ಸುಮ್ಮನೆ ಎಲ್ಲದಕ್ಕೂ ಸಂಶಯ ಪಡಬಾರ್ದು. ಅಲ್ಲ ಅವರು ನಿನ್ ಪರವಾಗಿ ಸಂಗತಿ ಮಾತಾಡ್ತಾರನ? ಹಾ ಹೇಳಿ ನೋಡುನ.
ಯಪ್ಪ, ನಿಮ್ಮ ಮೊಯ್ನಿ ಹಗರ ಬಗರ ಇಲ್ಲ. ಹಾ, ನಿಮ್ಮ ಅಣ್ಣ ಹೇಳಿದ್ದೆಲ್ಲ ಕರೇನ.
ಬಂದ್ ಒಂದ್ ವಾರ ತಣ್ಣಗಿದ್ದಿ, ಮತ್ತೆ ಎಬ್ಸಿದಾಗ ನಿನ್ ಕಾಯ್ಕನ ಇಡ್ದಿನ ನಮ್ಮ ಮನಿ ತಣ್ಣಗಿತ್ತು ನೋಡ್ಬೇಕಿ. ಈಗ ಮತ್ತ ನಮ್ಮ ಮನ್ಯಾಗ ಕದ್ನ ಹತ್ತಿರಕ್ ಬಂದೆ.
ನನಗ ಅಂತೀಯಲ್ಲಪ್ಪ, ಈ ಫೋನ್ಯಾಗ ಎಲ್ಲ ರೆಕಾರ್ಡ್ ಆಗೈತೆ ನೋಡು, ನೋಡಿ ಹಿಡಿ. ನಿಮ್ಮ ಮೊಯ್ನಿದೆಲ್ಲ ಹಕೀಕತ್ತ ಹಾ ಇದ್ರಾಗ ಐತೆ ನೋಡು. ನೋಡು ನಿಮ್ಮ ಮೊಯ್ನಿ ಎಂತ ಚಲೋ ಕೆಲಸ ಮಾಡ್ಯಾಳ ನೋಡು.
ವೈನಿ ಯಾಕ್ರಿ ಹಿಂಗತಿ ಮಾಡಿದ್ರಿ ನೀವು?
ಆಕಿನ ಏನ್ ಕೇಳ್ತಿ, ಅವರು ಮೊದ್ಲೇಕಿದ್ರು ಇಬ್ರು ಅಕ್ಕ ತಂಗಿ ನಾಟಕ ಆಡಿದ್ರಿ ಮನ್ಯಾಗ. ನೀವು ಒಟ್ಟು ಶಾಣ್ಯರಿದಿರಿ. ನಾ ಬಡ್ಕೊಂಡೆ ಬಡ್ಕೊಂಡೆ ಇವ್ರಿಬ್ರು ನಂಬ್ಯಾಡ್ರಲೋ ನಂಬಬ್ಯಾಡ್ರಿ ಅಂದ್ರ ನಂಬಿದ್ರಿ. ನಿಮ್ಮ ಅಣ್ಣ ತಮ್ಮರು ನೋಡು ಜಗಳ ಹಚ್ಚಿಟ್ಟು ಇಬ್ರು ಅಕ್ಕ ತಂಗಿ. ಹಾ, ನಿಮ್ಮ ತಂಗಿಗೆ ನಿಮಗೆ ಆಗ್ಲಾರ್ದಂಗೆ ಮಾಡಿದ್ರು, ನಾನು ಹುಚ್ಚಾಸ್ಪತ್ರೆ ಸೇರ್ಸಿದ್ರು, ಹಾ ಇಟ್ಟೆಲ್ಲ ಮಾಡಿದ್ರು. ಈಗ ಹಾ ಮತ್ತೆ ನಮ್ಮ ತಿರುಪತಿನ ಇಲೆಕ್ಷನ್ನ ಸೋಲಿಸ್ಬೇಕು ಅನ್ನೋ ತಿಂಡಿ ಇವ್ರದ್ದು. ನೀನು ಹೆಣ್ಣದಿ ಹೆಮ್ಮಾರಿದಿ, ಹಾ ಕಟ್ಕೊಂಡಿರೋ ಗಂಡನ್ನ ಎಳಗಿನ ಬಯಸವಲ್ಲಿ ಅಲ್ಲಿ ನೀನು. ಹಾ ಎಂತ ಮಾಣಿಗಿಡಿದ್ಯಾ ನೀನು?
ಯಾಕ್ರಿ ವೈನಿ ಹಿಂಗತಿ ಮಾಡಿದ್ರಿ ನೀವು? ಹಾ ನೀವ್ ಹಿಂಗತಿ ಮಾಡ್ತೀರಂತ ನನಗೆ ಗೊತ್ತಿದ್ದಿದ್ದಿಲ್ಲ.
ಎಲ್ಲ ಗೊತ್ತಾಗೈತಲ್ಲ? ಗೊತ್ತಾಗಿಂದನು ನಾ ಇನ್ನು ಸುಳ್ಳು ಹೇಳೋದ್ರಾಗ ಅರ್ಥನೇ ಇಲ್ಲ. ಹೌದು, ನಾನು ನಿಮ್ಮನ್ನ ಎಲೆಕ್ಷನ್ನ ಸೋಲ್ ಅಂತೇಳಿ ಬೇಕಂತ ಪ್ರಚಾರ ಮಾಡೀನಿ ನೋಡು. ಯಾಕಂದ್ರೆ ಇವನಂತವ ಆರಿಸಿ ಬಂದ್ರೆ ಪಾಪ ಮುಗ್ಧ ಜನಗಳಿಗೆ ಸಿಕ್ಕಾಪಟ್ಟೆ ಮೋಸ ಮಾಡ್ತಾನ. ಇಂಥವ್ರನ್ನ ನಾಯಕರನ್ನ ಮಾಡದ. ಹಾಂ, ಯಾರ್ದಾರ ಅನುತನು ಕೇಳ್ತಾನ ನಿಮ್ಮನ್ನ? ಕಟ್ಕೊಂಡಿರೋ ಹೆಂಡತಿನ ಚಂದ ನಡೆಸ್ಕೊಳಕ್ಕಾಗವಲ್ದು, ಇನ್ನು ಊರ್ ನೀನು ಚಂದಾಗ ನೋಡ್ಕೊಂಡು ಹೋಗ್ಕ ನೀವು. ಅದಕ್ಕೆ ಇವ್ರನ್ನ ಅವ್ರಿಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು ಅಂತೇಳಿ ನಾನು ಪ್ರಚಾರ ಮಾಡಿದ್ದ ಕರೆಯೈತಿ. ಗಂಡನ ಬಗ್ಗೆ ಏನಾರು ಇಟ್ಕೊಂಡೇನು? ಹಾಂ, ಯವ್ವ ನಿನ್ನಂತಕಿನ ಹುಡ್ಕೊಂತ ಹೋದ್ರೆ ಸಿಗಂಗಿಲ್ಲ ತಗೋ. ಏನಂತ ಜೋಡ ಇದೆ ನೀನು ನಮ್ಮ ಹುಡುಗಗ? ಗಂಡನ್ನ ಏಳ್ಗಿನ ಬಯಸವಲ್ಲಲ್ಲ, ಹಾ ಗಂಡನ್ನ ತುಳಿಯಾಕ ನೋಡ್ತಿಲ್ಲ ನೀ ಅಂತ ಹೆಂಡ್ತಿ. ಇಷ್ಟೆಲ್ಲ ಮಾತಾಡ್ತಿರಲ್ಲ, ಹಾ ಇವ್ರೇನು ಸಾಚೆ ಇದಾರ ಮಾವಾರ?
ಆತಿ ನೀ ಬಾಯಿ ಮುಚ್ಚ, ನಡು ಮಾತಾಡ್ಬೇಡ. ಇದ್ರಾಗ ನಿಂದು ಕೈವಾಡ ಐತೆ ಹೌದಿಲ್ಲ?
ಹೌದು, ನಾನು ನಮ್ಮ ಅಕ್ಕಗೆ ಸಪೋರ್ಟ್ ಮಾಡೀನಿ ನಾನು. ಅಲ್ರಿ, ಒಂದಿನ ನಮ್ಮ ಅಕ್ಕನ ಚಂತಗ ಬಾಳ್ವೆ ಮಾಡಿಸ್ಕೊಂಡಾರನ ಅಂದ್ರೆ ಮದುವೆ ಆದ ಹೆಂಡ್ತಿ ಬರೀ ಮನ್ಷಿ ಕಷ್ಟ ಅನ್ನಕ್ಕೆ. ಹಾಂ, ಆಕೆಗೂ ಭಾವನೆಗಳಿರ್ತಾವು ಅನ್ನೋದು ಒಟ್ಟ ಅರ್ಥನೇ ಇಲ್ಲ ನಿಮ್ಮ ಅಣ್ಣಾಗ. ನಾನು ಬಂದಾಗಿಂದ ನೋಡ್ತೀನಿ. ಹಾಂ, ಹೆಂಡ್ತೀರಿ ಅಂದ್ರೆ ಕಾಲನ್ ಕಸ ಇವ್ರ ಪಾಲಿಗೆ. ನೀವು ಹಂಗೆ ಇದ್ರಿ, ಈಗ ಒಂದು ಸ್ವಲ್ಪ ಬದಲಾಗಿರಿ ನೀವು. ನಮ್ಮ ಅಕ್ಕ ಇವ್ರಕಿನ್ನ ಜಾಸ್ತಿ ಓದ್ಯಾಳ, ಆದ್ರೂ ಹೋಗ್ಲಿ ಬಿಡ ಅಂತೇಳಿ ಹೊಂದ್ಕೊಂಡು ಬಾಳ್ವೆ ನಡ್ಸಕತ್ತಿದ್ಲ. ಆದ್ರೆ ಇವ್ರು ಏನು ಮಾಡಿದ್ರು? ಅಹಂಕಾರ, ಬರೀ ಅಹಂಕಾರ. ಅದಕ್ಕೆ ಇವ್ರ ಅಹಂಕಾರ ಕಡಿವಾಣ ಹಾಕ್ಬೇಕಂತೇಳಿ ನಾನು ನಮ್ಮ ಅಕ್ಕ ಇಬ್ರು ಕೂಡ ಪ್ರಚಾರ ಮಾಡೀವಿ ನೋಡು. ಇಲ್ಲ, ನಮ್ಮ ತಂಗಿದೇನು ಕೈವಾಡ ಇಲ್ಲ, ನಾನೊಬ್ಬಳೇ ಪ್ರಚಾರ ಮಾಡೀನಿ. ನೀ ಯಾಕೆ ನಿನ್ನ ಮೇಲೆ ಹಾಕೋತಿ? ಸುಮ್ಮನೆ ಇರು ಆರ್ತಿ. ನಿನ್ನ ಹೊಟ್ಟೆ ಒಳಗೆ ಮಗು ಐತಿ, ಮತ್ತು ಅದಕ್ಕೂ ಏನಾರ ಮಾಡಿಗಿಡ್ಯಾರ, ನೀ ಸುಮ್ಮನೆ ಇರು. ಅಯ್ಯೋ ಅಕ್ಕ, ಇವ್ರಿಗೆ ಹೆದರಂಗೇ ಇಲ್ಲ, ಅದು ಏನಾದರೂ ಮಾಡುವಲ್ರಕ್ಕ, ನಾವು ಅಂಕರು ಹೆದರಂಗೇನೇ ಇಲ್ಲ. ಯಾಕೆ ಹೆದರ್ಬೇಕು?
ಬರೀ ಸೊಕ್ಕು ಅಹಂಕಾರ, ಬಡವ್ರಂದ್ರ ಕೀಳಾಗಿ ನೋಡುದು, ಬರೀ ಇದನ್ನ ಮಾಡ್ಕೊಂತ ಬಂದಿರಿ. ಇನ್ನು ಈ ಮಾತಾಯಿಗೆ ಈಕೆಗೆ ಮದುವೆ ಆಗ್ಯಾಳ, ಗಂಡನ ಜೊತೆ ಚಂದ ಬಾಳ್ವೆ ಮಾಡಿಲ್ಲ, ಎಲ್ಲ ಬಿಟ್ಟು ಕೊಟ್ಟು ಇಲ್ಲಿ ಬಂದು ತವ್ರ ಮನೆ ಕುಂತಾಳ. ಇನ್ನು ಮಕ್ಕಳನ್ನ ಹಡ್ದಿಲ್ಲ. ಈಕಿಗೆ ಏನು ಅನುಭವ ಐತಿ ಅಂತೀನಿ ನಾನು. ಈಕಿಗೆ ಅನುಭವ ಇತ್ತಂದ್ರೆ ನಿಮಗೆ ಕಲ್ಸಾಳ ಈಕಿ. ಲೇ ಆರ್ತಿ, ಹಲ್ಲ ನಾಲಿಗೆ ಇಟ್ಕೋ, ನನ್ನ ಬಗ್ಗೆ ಮಾತಾಡಿದ ಅಂದ್ರೆ ಬಾಯನ್ ಹಲ್ಲ ಉದುರಿಸ್ತೀನಿ ನೀನು. ಕೈ ಎತ್ತು ನೋಡೋಣ. ಹಲ್ಲಿಗೆ ಹಾಕೊಂಡು ಎಲ್ಲ ಸಟ್ಟ ಅವ್ನ ಕಿತ್ ಕೈಯಾಗ ಕೊಡ್ತಾನೆ. ಇನ್ನು ನಿಮ್ಮ ತಂಗಿಗೂ ಅದನ್ನೇ ಬುದ್ಧಿ ಕಲ್ಸಿದ್ರಿ. ಪಾಪ ಆಕೆ ಗಂಡನ ಮನೆಯವ್ರೆಲ್ಲ ಎಷ್ಟು ಚಲೋ ಅದಾರ, ಆಕಿನ ಬಾಳ್ವೆ ಮಾಡಕ್ ಬಿಡ್ಲಿಲ್ಲ. ಈಕೆಲ್ಲ ನೋಡಿ ಈಕಿ ಎಲ್ಲ ಮಾಡಿಟ್ಟಿದ್ದ. ಈಗ ಆಕಿ ತಣ್ಣಗ ನೋಡಿ ಎಲ್ಲರ ಜೊತೆ ಹೆಂಗೆ ಹೊಂದ್ಕೊಂಡದಾರ. ನೀವೆಲ್ಲರೂ ಸೇರಿ ಆಕಿ ಜೀವನಾನ ಹಾಳು ಮಾಡಕತ್ತಿದ್ರಿ. ಏನು ಉದ್ಧಾರ ಮಾಡಿದ್ರಿ ಅಣ್ಣ ತಂಗಿ ನಡುವ ದ್ವೇಷದ ಬೆಂಕಿ ಹೆಚ್ಚಿಟ್ರಿ ಅಲ್ಲ. ಅದನ್ನ ಮಾಡ್ಲಿಕ್ಕಂದ್ರನ ರಾಧನ್ ಜೀವನ ಚಂದಗಿರ್ತಿದ್ದಿಲ್ಲ. ನಾವು ಏನು ಅನ್ಯಾಯ ಮಾಡಿಲ್ಲ ನಮ್ಮ ಹೆಣ್ಮಗಳಿಗೆ, ಒಳ್ಳೇದ ಬಯಸಿವಿ ನಾವು. ನಮ್ಮ ಅತ್ತಿ ಇದ್ಲ ಅಂದ್ರೂ ಇದನ್ನ ಮಾಡ್ತಿದ್ಲ. ನಮ್ಮ ಅತ್ತಿ ಸ್ಥಾನದೊಳಗೆ ನಾವು ಅದೀವಿ, ಅದಕ್ಕೆ ಆಕಿ ಜೀವನ ಸರಿ ಮಾಡೀವಿ. ಈ ಊರಿಗೆ ಒಳಿತಾಗ್ಬೇಕಂತೇಳಿ ನಾವು ಬೇಕಂತ ಮಾಡೀವಿ ನೋಡು. ಎಲ್ಲರಿಗೂ ನಾವು ಪ್ರಚಾರ ಮಾಡಿದ್ದ ಕರೆ ಐತಿ. ಗಂಗಮ್ಮಜ್ಜಿ ಪರವಾಗಿ ಪ್ರಚಾರ ಮಾಡೀವಿ ನಾವು. ಈಗಲೂ ಹೇಳ್ತೀವಿ, ನಾನು ನಮ್ಮ ಅಕ್ಕ ಗಂಗಮ್ಮಜ್ಜಿಗಿನ ಓಟ್ ಹಾಕಿವಿ.
ಆರ್ತಿ, ಭಾಳ ಮಾತಾಡಕತ್ತಿ, ಹಲ್ಲು ಉದುರ್ಸ್ತೀನಿ ನೀನು.
ಚಂದಂದ ಕಲ್ಕೊಂಡ್ರಿ ಪದ್ಧತಿ. ಹಿರಿಯ ಅನ್ನೋಕ್ ಬುದ್ಧಿ ಇದ್ದ ಅಂದ್ರೆ ನಿಮಗೆ ಬುದ್ಧಿ ಇದ್ದಿತ್ತು ಅನ್ನು. ಮೊದ್ಲೇಕ ಅವಂಗ ಬುದ್ಧಿ ಇಲ್ಲ. ಹೊಡಿತಾರ ಹೊಡಿತಾರ ಅವ್ರ ಗೂಡು ಕೂಡಿ ನೀವು ಹಂಗಾಗಿರಿ. ಒಂದು ಸ್ವಲ್ಪ ಮಾನವೀಯತೆ ಐತ್ಯಾ ನಿಮಗೆ? ಬರೀ ಕಾಣನ್ ಬುದ್ಧಿ. ನಿಮಗೆ ನಾ ದೇವ್ರು ಒಳ್ಳೇದು ಮಾಡಂಗಿಲ್ಲ, ನೀವು ಸೋಲತ್ತೀರಿ.
ನೋಡ್ಲಿ, ಇವ್ರು ಯಾವಾಗ ಇಷ್ಟ ಹುಷಾರ ಅಂದ್ರೆ ನಮ್ಮ ಮನೆ ಒಳಗೆ ಇವ್ರು ಇರುವಂಗಿಲ್ಲ. ಆಟ ಮಾಡೋದು ನೀನು.
ಏ ಅದನ್ನ ಮಾಡಕ್ ಹೋಗ್ಬೇಡ್ರಿ ತಿರುಪತಿ ತಿರುಪತಿ.
ಮತ್ತೆ ಇನ್ನೇನ್ ಮಾಡೋದಂತೀವಿ ನೀನು?
ಶತ್ರುಗಳನ್ನ ಯಾವಾಗಲೂ ನಮ್ಮ ಮಗ್ಳು ಇಟ್ಕೋಬೇಕಂತ. ಇವ್ರನ್ನ ಏನಿಲ್ಲ, ನಿಂದ ಇಲೆಕ್ಷನ್ ಮುಗಿ ಮಟ ಇವ್ರನ್ನಿಬ್ರು ರೂಮ್ನ್ಯಾಗ ಕುಡಿಯಾಕೋನು. ಯಾಕಂದ್ರೆ ಇವ್ರಿಬ್ರು ಈಗ ತವ್ರ ಮನೆಗೆ ಕಳ್ಸಿದ್ವಿ ಅಂದ್ರೆ ಊರಾನ ಮಂದಿ ಕಣ್ಣಾಗ ನಿನ್ ತಪ್ಪ ಎದ್ದು ಕಾಣ್ತತಿ. ಅದಕ್ಕೆ ಬ್ಯಾಡ, ಇವ್ರಿಬ್ರು ರೂಮ್ನ್ಯಾಗ ಕುಡಿಯಾಕೋನು. ಬೀಳಿವ್ರು.
ಹೌದೇನ? ಆತ್ ಹೇಳಿದ ಬರೋಬ್ಬರಿ ಐತಿ, ಹಂಗ ಮಾಡೋದು ತಡಿ. ಸೇರ್ಪತಿ ನಡ್ಲಿ, ಇವ್ರಿಬ್ರು ಒಂದ ರೂಮ್ನ್ಯಾಗ ಕುಡಿಯಾಕುನ.
ಆ ಕಿಲಿಕಾಯಿ ತೊಗೊಂಬರೋರಿ ನೀವಿಬ್ರು. ಕುಡಿಯಾಕಿ ಕಿಲಿಕಾಯಿ ಹಾಕಿನಿ, ಅವ್ರಿಗೆ ಕೂಳು ನೀರು ನಾನು ಕೊಡ್ತೇನೆ ಅಂತ ನೀವು ತಲೆ ಕೆಡಿಸ್ಕೋಬೇಡ್ರಿ. ಇವರಿಬ್ರು ಹತ್ರ ಸುಳಿಬೇಡ್ರಿ ನೀವು.
ಆಟ ಮಾಡ್ತೀವಿ ತಡಿ ಐತಿ.
ಈಗ ಗೊತ್ತಾತನ್ಲೇ ನಾ ಯಾರಂತೇಳಿ. ನನ್ನ ಹುಚ್ಚಾಸ್ಪತ್ರೆ ಕಳ್ಸಿದ್ರಲ್ಲ, ನನ್ನ ಒಂದು ರೂಮ್ನ್ಯಾಗ ಕುಡಿಯಾಕಿದ್ರಲ್ಲ, ಈಗ ನೋಡು ಅದ ಪರಿಸ್ಥಿತಿ ನಿಮಗೆ ಬರುವಂಗೆ ಮಾಡಿದ್ ನಾನು. ನೀ ಏನೇ ತಿಪ್ಪರ್ಲಾಗ ಹಾಕಿದ್ರು ನೋಡಕಂತೆ ಗಂಗಮ್ಮಜ್ಜಿನ ಗೆಲ್ತಾಳ. ಈಗ ಏಟೊತ್ತ ನಾವು ಏಟೊತ್ತು ಈ ಮನೆ ಬಿಟ್ಟು ಹೊರಗೆ ಹೋಗೋದು ಭಾಳ ತಲ್ಲ. ಯಾಕೆ ಹೋಗಂಗಿಲ್ಲ? ನಿಮ್ಮ ಅಳಿಯಂದ್ರದ್ದು ಅವನಂತಿ ನೋಡ್ಬೇಕಾಗೈತಿ. ಅದಕ್ಕೆ ಆಯ್ತು, ನೀವು ಕೂಡಾಕಿದ್ರೆ ಕೂಡಾಕಿ ಒಂದು ರೂಮ್ನಾಗ ಇರ್ತೀವಿ. ಅವ್ರ ಸೋಲನ್ನು ನೋಡ್ಬೇಕು ನಾನು. ನೋಡ್ಬಿಟ್ಟು.